Panambur ಪಾರ್ಕಿನಲ್ಲಿ ಯಾವುದೇ ಗಾಡಿ ವಲಯ ನಂಬರ್ ಬಂದಲ್ಲಿ ಅವ್ರು ಗಲಾಟೆ ಮಾಡಬಾರ್ದು. ಮಾಡಿದರೆ ನಾವು ಇನ್ನು ಸುಮ್ಮನೆ ಇರುವುದಿಲ್ಲ. ಇವತ್ತಿಗೆ ಲಾಸ್ಟ್ ಆಗಬೇಕು. ಅರೆಸ್ಟ್ ಮಾಡದೇ ಇದ್ದರೆ ನಾವು Panambur ಸ್ಟೇಷನ್ಗೆ ಮತ್ತು ಪಾರ್ಕಿನಲ್ಲಿ ಎಲ್ಲ ಗಾಡಿಗಳು, Mangaluru ಸಿಟಿಯಲ್ಲಿರುವ ಎಲ್ಲ ಗಾಡಿಗಳು ಹೋಗಿ ಒಂದು ದಿವಸ ನಾವು ನಿಲ್ತೇವೆ ಅಲ್ಲಿ.
ಅಲ್ಲಿರೋದು ರಿಕ್ಷಾ ಗೂಂಡಾಗಳ, ರಿಕ್ಷಾ ಡ್ರೈವರ ಗೂಂಡಾಗಳವರು.
ಪೊಲೀಸ್ ಇಲಾಖೆಯವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ನೋಡಬೇಕಾಗ್ತದೆ.
ಮಹಾನಗರ ಪಾಲಿಕೆ ವಲಯ ನಂಬರ್ ಇದ್ದರೆ ಎಲ್ಲಿ ಸಹ ದುಡಿಬೋದು. ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಸಿಟಿ ಹೊರಗಡೆ ಅಲ್ಲಲ್ಲ ಅದು, Panambur ಸಿಟಿ ಒಳಗಡೆ ಅಲ್ಲ ಇರುವುದು.
ನಾವು Panambur ಸ್ಟೇಷನಲ್ಲಿ ಇದಕ್ಕೆ ಮೊದಲು 4-5 ಸತಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇಲ್ಲಿವರೆಗೆ ರಾಜಿ ಸಂಧಾನ ಮಾಡಿ ಅವರು ಬಂದು ನಮ್ಮ ಕಾಲು ಹಿಡಿಯೋದು ಇದೆಲ್ಲ ಆಯಿತು. ಇವತ್ತಿಗೆ ಅದು ಕೆಲಸ ಮುಗಿಬೇಕು. ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ Panambur ಪಾರ್ಕಿನಲ್ಲಿ ಯಾವುದೇ ಗಾಡಿ ವಲಯ ನಂಬರ್ ಬಂದಲ್ಲಿ ಅವ್ರು ಗಲಾಟೆ ಮಾಡಬಾರ್ದು. ಮಾಡಿದರೆ ನಾವು ಇನ್ನು ಸುಮ್ಮನೆ ಇರುವುದಿಲ್ಲ. ಇವತ್ತಿಗೆ ಲಾಸ್ಟ್ ಆಗಬೇಕು. ಮತ್ತು ಪೊಲೀಸ್ ಇಲಾಖೆಯಲ್ಲಿ ನಾವು ಮನವಿ ಮಾಡೋದೇನೆಂದರೆ, ಅವರು ಯಾರು ಹೊಡೆದಿದ್ದಾರೋ, ಯಾರು ರೌಡಿಸಮ್ ಮಾಡಿದಾರೋ ಎಲ್ಲರಿಗಿಂತ ಹೇಳೋದಿಲ್ಲ. ಅಲ್ಲಿ 4-5 ಗಾಡಿಯವರು ಈ ಥರ ರೌಡಿಸಮ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮೊದಲು ತುಂಬ ಸತಿ ಆಗಿದೆ. ಅವರನ್ನು ಅರೆಸ್ಟ್ ಮಾಡಲೇಬೇಕು. ಅರೆಸ್ಟ್ ಮಾಡದೇ ಇದ್ದರೆ ನಾವು Panambur ಸ್ಟೇಷನ್ಗೆ ಮತ್ತು ಪಾರ್ಕಿನಲ್ಲಿ ಎಲ್ಲ ಗಾಡಿಗಳು, Mangaluru ಸಿಟಿಯಲ್ಲಿರುವ ಎಲ್ಲ ಗಾಡಿಗಳು ಹೋಗಿ ಒಂದು ದಿವಸ ನಾವು ನಿಲ್ತೇವೆ ಅಲ್ಲಿ. ನೋಡುವ ಅವರು ಏನು ಮಾಡ್ತಾರೆ ಅಂತೇಳಿ. ಇದು ನಮ್ಮ ಚಾಲೆಂಜ್. ಅವರು ಸಿಟಿಗೆ ಸಿಟಿ ವ್ಯಾಪ್ತಿಯಲ್ಲಿರುವಂಥ ಒಂದು ಪಾರ್ಕ್, ನಮಗೆ ಎಲ್ಲಿ ಬೇಕಾದರೂ ದುಡಿಬೋದು. ಮಹಾನಗರ ಪಾಲಿಕೆಯ ಯಾವುದು ಪಾರ್ಕ್ ಇದೆಯೋ ಅದು ಎಲ್ಲ ಪಾರ್ಕ್ನಲ್ಲಿ ದುಡಿಯುವಂಥ ಹಕ್ಕು ನಮಗಿದೆ. ನಮ್ಮ ಹತ್ರ ಪರ್ಮಿಟ್ ಇದೆ, ವಲಯ ನಂಬರ್ ಇದೆ. ಆದರೆ ಪಣಂಬೂರಿನಲ್ಲಿ ಈ ಥರ ಆಗ್ತಿರೋದು ನಮಗೆ ಸರಿ ಕಾಣ್ತಾ ಇಲ್ಲ. ಇನ್ನು ಮುಂದಕ್ಕೆ ಆ ಥರ ಆಗಬಾರ್ದು. ಆಗಬಾರ್ದು ಅಂದರೆ ಆ ಯಾರು ರೌಡಿಗಳಿದ್ದಾರೆ, ಯಾರು ರೌಡಿಸಮ್ ಮಾಡ್ತಾ ಇದ್ದಾರೆ ಅವರನ್ನು ಅರೆಸ್ಟ್ ಮಾಡಲೇಬೇಕು. ನಮ್ಮ ರಿಕ್ಷಾದಲ್ಲಿ ರೌಡಿಸಮ್ ಮಾಡೋದು ನಾವು ಖಂಡಿತವಾಗಿ ನಾವು ವಿರೋಧಿಸ್ತೇವೆ. ನಾವು ಇದು ಆಗಬಾರ್ದು. ನಮ್ಮ ವೆಹಿಕಲ್ನಲ್ಲಿ ಪ್ಯಾಸೆಂಜರ್ ಹೋಗ್ತಾರೆ, ಯಾವ್ಯಾವ ಥರದ ಪ್ಯಾಸೆಂಜರ್ ಇರ್ತಾರೆ, ಅವರಿಗೆ ನಾವು ರೌಡಿಸಮ್ ಮಾಡಿಕೊಂಡಿದ್ದರೆ ನಮ್ಮ ಈ ರಿಕ್ಷಾ ಡ್ರೈವರ್ಗಳ ಮರ್ಯಾದೆ ಹೋಗ್ತಾ ಇದೆ. ಹಾಗಾಗಿ ಅವರನ್ನು ರಿಕ್ಷಾ ಲೈಸೆನ್ಸೇ ಕ್ಯಾನ್ಸಲ್ ಮಾಡಬೇಕು. ಆ ಥರ
Mangaluru ತಾಲೂಕು ರಿಕ್ಷಾರಿಗೆ ತಾಲೂಕು ಒಳಗಡೆ ನಿಲ್ಲುವಂಥ ಹಕ್ಕಿದೆ. ಆದರೆ Panambur ಬೀಚಲ್ಲಿ ನಿಲ್ಲಬಾರ್ದು ಅಂತ ಏನು ಹೇಳಲಿಕ್ಕೆ ತಾಕತ್ತು ಯಾರಿಗೂ ಇಲ್ಲ. ಅದನ್ನು ನಾವು ಖಂಡಿತ ಖಂಡಿಸ್ತಿದ್ದೇನೆ. ಅಲ್ಲಿರೋದು ರಿಕ್ಷಾ ಗೂಂಡಾಗಳ, ರಿಕ್ಷಾ ಡ್ರೈವರ ಗೂಂಡಾಗಳವರು.
ಇವತ್ತು ನಮ್ಮ ಒಬ್ಬರು ಸಹೋದ್ಯೋಗಿಯಾದಂಥ ರಿಕ್ಷಾ ಚಾಲಕರಿಗೆ Panambur ಬೀಚಿನ ರಿಕ್ಷಾ ಚಾಲಕರು, ಸ್ಥಳೀಯ ರಿಕ್ಷಾ ಚಾಲಕರು ಏನು ಹಲ್ಲೆ ಮಾಡಿದ್ದಾರೆ, ಅದರ ವಿರುದ್ಧವಾಗಿ ನಮ್ಮದೊಂದು ಖಂಡನೆ. Mangaluru ನಗರದ ವಲಯ 1 ಅದು ವ್ಯಾಪ್ತಿ ಸುರತ್ಕಲ್ಗಿಂತ ಒಂದು 2-3 ಕಿಲೋಮೀಟರ್ ಮುಂದುವರೆಗಿದೆ. Panambur ಬೀಚ್ ಕೂಡ ವಲಯ 1ಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯಾಪ್ತಿಯಲ್ಲಿ ಬರುವುದರಿಂದ ನಮ್ಮ ರಿಕ್ಷಾ ಚಾಲಕರು ಇಲ್ಲಿಂದ Mangaluru ಸಿಟಿಯಿಂದ, ಅಂದರೆ ಇಲ್ಲಿ Mangaluru ಇನ ಹೃದಯ ಭಾಗದಿಂದ ಇಲ್ಲಿ ಹಂಪನಕಟ್ಟೆಯಿಂದ ಹೋದರೆ ಪಣಂಬೂರಿನಿಂದ ಒಂದು ಬಾಡಿಗೆ ಮಾಡಬೇಕಾದ್ರೆ ಅಲ್ಲಿಯ ಸ್ಥಳೀಯ ರಿಕ್ಷಾ ಚಾಲಕರು ಯಾರಿದ್ದಾರೆ ನೋಡಿ, ಅವರೆಲ್ಲ ಅವರನ್ನು ಆ ಪಾರ್ಕಿನಲ್ಲಿ ನಿಲ್ಲಿಸಲು ಬಿಡದೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಒಂದು ಥರ ರೌಡಿ ಥರ ವರ್ತನೆ ಮಾಡ್ತಿದ್ದಾರೆ. ಅದನ್ನು ನಾವು ಖಂಡಿಸ್ತಿದ್ದೇವೆ. ಈಗ ಇವತ್ತಿನ ದಿನದಲ್ಲಿ ನಮ್ಮೊಬ್ಬರ ಚಾಲಕರು ಗಂಭೀರವಾಗಿ ಗಾಯಗೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಈಗ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಭರ್ತಿಯಾಗಿದ್ದಾರೆ. ಇದಕ್ಕೆ ಯಾರು ಹೊಣೆ? ಅಲ್ಲಿ ಸ್ಥಳೀಯ ಪೊಲೀಸ್ ಇಲಾಖೆಯವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ನೋಡಬೇಕಾಗ್ತದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಈಗ ಆದಂಥ ಘಟನೆಗಿಂತ ಗಂಭೀರವಾದರೆ ಯಾರು ಹೊಣೆ? ಆ ಒಂದು ರಿಕ್ಷಾ ಚಾಲಕನ ಪ್ರಾಣಕ್ಕೆ ಅಪಾಯ ಆದರೆ ಯಾರು ಹೊಣೆ? ಇದನ್ನು ಎಲ್ಲರೂ ಪೊಲೀಸ್ ಇಲಾಖೆಯವರು ಮೊದಲಿಗೆ ಇದರ ಬಗ್ಗೆ ಒಂದು ಸೂಕ್ತವಾಗಿ ತನಿಖೆ ಮಾಡಿ ಕಾನೂನು ರೀತಿಯಲ್ಲಿ ಅವರ ಮೇಲೆ ಶಿಕ್ಷೆ ಆಗುವ ರೀತಿಯಲ್ಲಿ ಒಂದು ಮಾಡಬೇಕು.
ಸರಿಯಾ, ನಾನು ಸಹ ಹೋಗಿದ್ದೇನೆ ಪಣಂಬೂರಿಗೆ. ನಾನು ಅಲ್ಲಿ ಪಾರ್ಕ್ ಮಾಡ್ತಿದ್ದೇನೆ. ಪಾರ್ಕ್ ಮಾಡುವಾಗ ಒಬ್ಬರು ಬಂದು ಇದೇ ಥರ ಕಿರಿಕಿರಿ ಮಾಡಿದರು. ಅಂದರೆ ಇವನಲ್ಲ, ಬೇರೆಯವರು ಒಂದು 5-6 ಜನ ಇದ್ದಾರೆ ಇಂಥವರು. ಇದರಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಇವರು ಗುಂಡಾಗಿರಿಯನ್ನೇ ಒಂದು 5-6 ಜನ. ಅದಕ್ಕೋಸ್ಕರ ಹೇಳೋದು, ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಮತ್ತು Panambur ಸ್ಟೇಷನ್ನವರು ಸರಿಯಾಗಿ ನೋಡೋದಿಲ್ಲ. ಅಲ್ಲಿ ಹೋದರೆ ಅವರು ಗಾಡಿ ಇಡ್ಲಿಕ್ಕೆ ಬಿಡುವುದಿಲ್ಲ. ಅಂದರೆ ಗಾಡಿ ನಾವು ಪಾರ್ಕಲ್ಲಿ ಮಾಡಿದರೆ ನೀವು ಬಂದ್ರಲ್ಲ, ನೀವು ಹೋದ್ರ ಹೋಗಂತ ಹೇಳ್ತಾರೆ ಅವರು. ಮಹಾನಗರ ಪಾಲಿಕೆ ವಲಯ ನಂಬರ್ ಇದ್ದರೆ ಎಲ್ಲಿ ಸಹ ದುಡಿಬೋದು. ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಸಿಟಿ ಹೊರಗಡೆ ಅಲ್ಲಲ್ಲ ಅದು, Panambur ಸಿಟಿ ಒಳಗಡೆ ಅಲ್ಲ ಇರುವುದು. ಮತ್ತು ಸಿಟಿಯೇ ಅಲ್ಲಿ ದುಡ್ಲಿಕ್ಕೆ ಇವರು ಬಿಡಲ್ಲ ಅಂದರೆ ಮತ್ತೇನು ಮಾಡೋದು ನಾವು?
Mangaluru ವಲಯ ಒಂದು ಇರುವ ಗಾಡಿ ಉಂಟಲ್ಲ, Mangaluru ಕಾರ್ಪೊರೇಷನ್ ಏರಿಯಾದಲ್ಲಿ ಎಲ್ಲ ಕಡೆ ಎಲ್ಲಿ ಬೇಕಾದರೂ ನಿಲ್ಬೋದು. ಕಾರ್ಪೊರೇಷನ್ ಏರಿಯಾ ಯಾವುದೆಲ್ಲ ಬರ್ತದೆ ಎಲ್ಲ ಕಡೆ ನಿಲ್ಬೋದು. ಅದು ಇಂತಿಂಥ ಸ್ಥಳ ಅಂತ ನಿರ್ಧಾರ ಇದೇನಿಲ್ಲ. Panambur ಬೀಚ್ ಆಗ್ಬೋದು, ತಣ್ಣೀರ್ಬಾವಿ ಬೀಚ್ ಆಗ್ಬೋದು, ಕಾರ್ಪೊರೇಷನ್ ಏರಿಯಾ ಯಾವುದೆಲ್ಲ ಬರ್ತದೆ ಅದರ ಒಳಗಡೆ ಎಲ್ಲ ಕಡೆ ನಿಲ್ಲಿಸ್ಬೋದು. ಆದರೆ ಇವರು ಗೂಂಡಾಗಿರಿ ಮಾಡಿದ್ದಾರೆ. Panambur ಬೀಚಲ್ಲಿ ಯಾರು ದುಡಿತಾ ಇದ್ದಾರೆ, ಇಲ್ಲಿ ನಾವೇ ದುಡಿಬೇಕು, ನಮ್ಮನ್ನು ಬಿಟ್ಟು ಬೇರೆ ಯಾರು ಬರಬಾರ್ದು ಎಂಬ ಆ ಗೂಂಡಾಗಿರಿಯನ್ನು ತೋರಿಸಿ ಇವತ್ತು ಈ ಘಟನೆ ನಡೆದಿದೆ. ಇದರ ವಿರುದ್ಧ ನಾವೆಲ್ಲ ಡ್ರೈವರ್ಸ್ಗಳು ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಯಾಕಂದರೆ ರಿಕ್ಷಾ ಡ್ರೈವರ್ ಆದರೆ ಇನ್ನೊಬ್ಬ ರಿಕ್ಷಾ ಡ್ರೈವರ್ಗೆ ಅನ್ಯಾಯ ಮಾಡೋದಿಲ್ಲ. ಇದು ಅವರು ಗೂಂಡಾಗಳಾಗಿರೋದ್ರಿಂದ ಈ ರೀತಿಯಾಗಿ ಅನ್ಯಾಯ ಮಾಡಿದ್ದಾರೆ.